Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ದಿನ ನಾನು ಒಟ್ಟಿಗೆ ಆರ್ಡ್ರ್ ತೊಗೊಂಡ್ರೆ ಅದನ್ನು ಯಾವ ರೀತಿ ಕಟ್ ಮಾಡಿ ಹೊಲಿಬೇಕು ಅನ್ನೋದು ತೋರಿಸ್ಕೊಡ್ತೇನೆ. ಒಂದು 10 ಅಥವಾ 20 ಪೀಸು ಒಟ್ಟಿಗೆ ಆರ್ಡ್ರ್ ತೊಗೊಂಡಾಗ ಅದನ್ನು ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೇನೆ. ಈ ರೀತಿಯಾಗಿ ನಾನು ಒಟ್ಟಿಗೆ ಫಸ್ಟು ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಲೈನಿಂಗು, ಫೋಮು ಮತ್ತು ಮೇನ್ ಕ್ಲಾತ್ನ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ನಾಲ್ಕು ಕಡೆ ಲೈನಿಂಗು ಫೋಮು ಕಟ್ ಮಾಡಿಕೊಂಡು ಎಕ್ಸ್ಟ್ರಾ ಫಿನಿಶ್ ಮಾಡ್ಕೊಂಡಿದ್ದೇನೆ. ಯಾವುದಾದ್ರೂ ಒಂದು ಸೈಡು 2.5 ಇಂಚಿಗೆ ಈ ರೀತಿಯಾಗಿ ಮಾರ್ಕ್ ಹಾಕ್ಕೊಳ್ಬೇಕು. ಏನು ಮಾರ್ಕ್ ಹಾಕ್ಕೊಂಡಿರ್ತೀವಿ ಅದನ್ನು ಕಟ್ ಮಾಡ್ಕೊಂಡು ಫಿನಿಶ್ ಮಾಡ್ಕೊಳ್ಬೇಕು. ಮಾರ್ಕ್ ಹಾಕಿರ್ತೀವಲ್ಲ ಅದನ್ನು ಕಟ್ ಮಾಡ್ಕೊಂಡು ಸಪ್ರೇಟ್ ಮಾಡ್ಕೊಳ್ಬೇಕು. ಈ ಪೀಸ್ ಬಂದು 2.5 ಇಂಚಿದೆ ಉದ್ದ. ಅಗಲ 15.5 ಇಂಚಿದೆ. ಉದ್ದ 20, ಅಗಲ 15.5 ಇಂಚಿದೆ. ಬೇಕು ಅಂದರೆ ನೀವು ಇದೇ ಬೇರೆ ಪೀಸು ಇದೇ ಬೇರೆ ಪೀಸ್ ತಗೊಳ್ಬೋದು. ಉದ್ದ ಪೀಸ್ ಸಿಕ್ಕಲಿಲ್ಲ ಅಂದರೆ ಕಟ್ ಪೀಸ್ ಎಲ್ಲೋ, ಅದಕ್ಕೆ ಈ ರೀತಿಯಾಗಿ ಸಪ್ರೇಟ್ ಅಳತೆ ತೋರಿಸ್ದೆ. ಜಿಪ್ಪನ್ನ ಒಟ್ಟಿಗೆ 10 ಪೀಸ್ 20 ಪೀಸು ಬ್ಯಾಗ್ಗಳು ಹೊಲಿಯುವಾಗ ಅಳತೆ ತಗೊಳ್ಳಲ್ಲ. ಜಸ್ಟ್ ಲಾನಲ್ಲಿ ದೊಡ್ಡ ಸೈಜಲ್ಲಿ ತೊಗೊಂಡ್ಬಿಟ್ಟು ಒಂದೊಂದೇ ಪೀಸ್ಗೆ ಹೊಲ್ಕೊಂಡು ಹೋಗ್ತಾ ಇರ್ತೀವಿ. ಈಗ ಜಿಪ್ಪನ್ನು ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲಿಬೇಕು. ಪುನಃ ಸೀದಾ ಇಟ್ಕೊಳ್ಬೇಕು. 2.5 ಇಂಚ್ ಅಗಲದ್ದು ಸಪ್ರೇಟ್ ಪೀಸ್ ಅಥವಾ ಅದರಲ್ಲೇ ಕಟ್ ಮಾಡಿ ತೊಗೊಂಡಿದ್ರೆ ಈ ಪೀಸ್ನ ಉಲ್ಟಾ ಇಡಬೇಕು ಜಿಪ್ ಮೇಲೆ. ನಂತರ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಹೀಗೆ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಜಿಪ್ ಅಟ್ಯಾಚ್ ಆದಮೇಲೆ ಸ್ವಲ್ಪ ಜಿಪ್ ಓಪನ್ ಮಾಡಿಬಿಟ್ಟು ರನ್ನರ್ಸ್ ಹಾಕ್ಕೊಳ್ಬೇಕು. ನಂತರ ಲೈನಿಂಗ್ ಕಟ್ ಮಾಡ್ಕೊಳ್ಬೇಕು. ಹೇಗೆ ಅಂದರೆ ಈ ಪೀಸ ಮೇನ್ ಪೀಸ ಈ ರೀತಿ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಳ್ಬೇಕು. ಮಧ್ಯಕ್ಕೆ ಫೋಲ್ಡ್ ಮಾಡಿಕೊಂಡು ಈ ರೀತಿ ಇಟ್ಕೊಂಡು ಮೇನ್ ಲೈನಿಂಗ್ ಬಟ್ಟೆ ಮೇಲೆ ಈ ರೀತಿ ಇಟ್ಕೊಂಡು ಲೈನಿಂಗ್ ಬಟ್ಟೆನ ಒಟ್ಟಿಗೆ ಇಟ್ಬಿಟ್ಟು ಕಟ್ ಮಾಡ್ಕೊಳ್ಬೇಕು. ಎಲ್ಲ ಪೀಸ್ಗಳನ್ನೂ ಈ ರೀತಿ ಕಟ್ ಮಾಡ್ಕೊಳ್ಳೋದ್ರಿಂದ ನಮಗೆ ಲೈನಿಂಗ್ ಬಟ್ಟೆ ವೇಸ್ಟ್ ಆಗೋದಿಲ್ಲ. ಈ ಲೈನಿಂಗ್ ಬಟ್ಟೆ ಜಿಪ್ ಹಾಕಿರೋ ಪೀಸ್ನ ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ಲೈನಿಂಗ್ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನು ಇದ್ರ ಮೇಲೆ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು.
ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ಬೇಕು. ಫಸ್ಟು ಎಲ್ಲ ಪೀಸ್ಗಳನ್ನೂ ಇದೇ ರೀತಿಯಾಗಿ ರೆಡಿ ಮಾಡ್ಕೊಳ್ಬೇಕು. ಹ್ಯಾಂಡಲ್ ನಂತರ ಹ್ಯಾಂಡ್ಲ್ ರೆಡಿ ಮಾಡ್ಕೊಳ್ಬೇಕು. 4.5 ಇಂಚು ಅಗಲ ತೊಗೊಂಡಿದ್ದೇನೆ. ಉದ್ದ 24 ಇಂಚಿದೆ. ಮಧ್ಯಕ್ಕೆ ಚೈನಾ ಪೈಪಿಂಗ್ ಯೂಸ್ ಮಾಡಿ ನಾನು ಹ್ಯಾಂಡ್ಲ್ ಹೊಲಿತೇನೆ. ಬಿಸ್ನೆಸ್ಗೆ ಕೊಡೋದೇ ಆದರೆ ಈ ರೀತಿ ಮಧ್ಯಕ್ಕೆ ಚೈನಾ ಪೈಪಿಂಗ್ ಯೂಸ್ ಇಡಬೇಕು. ನಂತರ ಒಂದು ಫೋಲ್ಡ್ ಮಾಡಬೇಕು ಒಂದು ಸೈಡು, ಇನ್ನೊಂದು ಸೈಡು ಒಂದು ಫೋಲ್ಡ್, ಚಿಕ್ಕ ಫೋಲ್ಡ್ ಫಸ್ಟ್ ಮಾಡಿಬಿಟ್ಟು ನಂತರ ಇದ್ರ ಮೇಲೆ ಇಟ್ಬಿಟ್ಟು ಒಂದು ಸ್ಟಿಚ್ ಮಾಡಬೇಕು. ಒಂದು ಸ್ಟಿಚ್ ಮಾಡಾದಮೇಲೆ ಪಕ್ಕದಲ್ಲಿ ಇನ್ನೊಂದು ಸ್ಟಿಚ್ ಮಾಡಬೇಕು. ಆವಾಗ ನೀಟಾಗಿ ಹ್ಯಾಂಡ್ಲು ಫಿನಿಶಿಂಗ್ ಚೆನ್ನಾಗಿರುತ್ತೆ. ಎರಡು ಹ್ಯಾಂಡಲ್ನು ಸೇಮ್ ಅಳತೆಗೆ ರೆಡಿ ಮಾಡ್ಕೊಳ್ಬೇಕು ಈ ರೀತಿಯಾಗಿ. ನಂತರ ಎರಡು ಸೈಡುವೆ ಈ ರೀತಿ ಸೆಂಟ್ರ್ ಮಾಡ್ಕೊಳ್ಬೇಕು. ಸೆಂಟ್ರ್ ಮಾಡಿಕೊಂಡು ಮಾರ್ಕ್ ಹಾಕ್ಕೊಳ್ಬೇಕು. ಸೆಂಟ್ರ್ ಮಾರ್ಕಿಂದ 3 ಇಂಚಿಗೆ ಕರೆಕ್ಟಾಗಿ ಎರಡು ಸೈಡುವೆ ಮಾರ್ಕ್ ಹಾಕ್ಕೊಳ್ಬೇಕು. 3 ಇಂಚಿಗೆ ಮತ್ತು ಇಲ್ಲಿಂದ 3 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಬೇಕು. 3 ಇಂಚಿಗೆ ಮಾರ್ಕ್ ಹಾಕಿರೋದ್ ಕಡೆ ಹ್ಯಾಂಡಲ್ನ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಿ ಆಗಿದೆ. ಇನ್ನೊಂದು ಸೈಡು ಕೂಡ ಇದೇ ರೀತಿಯಾಗಿ ಹ್ಯಾಂಡಲ್ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲೂ ಅಷ್ಟೇ, ಜಿಪ್ಪನ್ನು ನಾನು ಅಳತೆ ತೊಗೊಳಕ್ಕೆ ಹೋಗಿಲ್ಲ. ಜಿಪ್ಪನ್ನು ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ತೇನೆ. ಹೊಲಿಗೆ ಹಾಕಾದ್ಮೇಲೆ ಇಷ್ಟಕ್ಕೆ ಕಟ್ ಮಾಡ್ಕೊಳ್ತೇನೆ. ಹೊಲಿಗೆ ಹಾಕಿ ಆಗಿದೆ, ಕಟ್ ಮಾಡ್ತಾ ಇದ್ದೇನೆ. ಆವಾಗ ಜಿಪ್ಪು ನಮಗೆ ವೇಸ್ಟ್ ಆಗೋದಿಲ್ಲ. ಸೇಮ್ ಈ ರೀತಿಯಾಗಿ ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲ್ದೆ ಆದಮೇಲೆ ಒಂದು ಸೈಡ್ ಜಿಪ್ಪು ಓಪನ್ ಮಾಡಿಕೊಂಡು ಇನ್ನೊಂದು ಸೈಡು ಕೂಡ ಇದೇ ರೀತಿಯಾಗಿ ಹ್ಯಾಂಡ್ಲು ಒಳಗಡೆ ಮಾಡಿಬಿಟ್ಟು ಜಿಪ್ ಉಲ್ಟಾ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಂಡು ಇಲ್ಲೂ ಕೂಡ ಅಟ್ಯಾಚ್ ಮಾಡ್ಕೊಳ್ಬೇಕು ಜಿಪ್ಪನ್ನ. ಈ ರೀತಿಯಾಗಿ ಎಲ್ಲ ಎಷ್ಟು 10 ಅಥವಾ 20 ಬ್ಯಾಗ್ಗಳನ್ನ ಕಟ್ ಮಾಡಿಕೊಂಡ್ರೆ ಎಲ್ಲ ಒಟ್ಟಿಗೆ ಈ ರೀತಿಯಾಗಿ ಫಿನಿಶ್ ಮಾಡಿ ಇಟ್ಕೊಂಡು ನಂತರ ಒಟ್ಟಿಗೆ ರನ್ನರ್ಸ್ ಹಾಕ್ಕೊಳ್ಬೋದು ನೀವು. ಈ ರೀತಿಯಾಗಿ ಒಟ್ಟಿಗೆ ರನ್ನರ್ಸ್ ಹಾಕಿಟ್ಕೊಂಡು ಎರಡು ಸೈಡುವೆ ಒಟ್ಟಿಗೆ ಜಾಯಿಂಟ್ ಮಾಡಿ ಎಲ್ಲ ಇಟ್ಕೊಳ್ಬೋದು. ಎರಡು ಸೈಡುವೆ ಹೊಲಿಗೆ ಹಾಕಿ ಆಗಿದೆ. ಎರಡು ಸೈಡು ಹೊಲಿಗೆ ಹಾಕಾದ್ಮೇಲೆ ಈ ರೀತಿ ಸ್ವಲ್ಪ ಓಪನ್ ಮಾಡ್ಕೊಳ್ಬೇಕು. ಜಿಪ್ಪನ್ನು ಸ್ವಲ್ಪ ಓಪನ್ ಮಾಡಿಕೊಂಡು ಕಾರ್ನರಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು.
ಕಾರ್ನರಲ್ಲಿ ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಳ್ಬೇಕು. ಫೋಲ್ಡ್ ಮಾಡಿ ಇಟ್ಕೊಂಡಾದ್ಮೇಲೆ 2 ಇಂಚಿಗೆ ಈ ರೀತಿ ಎರಡು ಸೈಡುವೆ ಮಾರ್ಕ್ ಹಾಕ್ಕೊಳ್ಬೇಕು. ಮಾರ್ಕ್ ಹಾಕ್ಕೊಂಡು ಒಂದು ಸ್ಟಿಚ್ ಹಾಕಬೇಕು. ಎರಡು ಸೈಡುವೆ ಈ ರೀತಿ 2 ಇಂಚಿಗೆ ಮಾರ್ಕ್ ಹಾಕಿ ಸ್ಟಿಚ್ ಮಾಡ್ಕೊಂಡಿದ್ದೇನೆ. ನಂತರ ಸೀದಾ ಮಾಡ್ಕೊಳ್ಬೇಕು. ಬ್ಯಾಕ್ ಫಿನಿಶಿಂಗ್ ಈ ರೀತಿಯಾಗಿ ಬಂದಿದೆ. ಈ ರೀತಿಯಾಗಿ ನಾನು ಒಟ್ಟಿಗೆ ಆರ್ಡ್ರ್ ತಗೊಂಡ್ರೆ ನೀವು ಒಟ್ಟಿಗೆ 10 ಅಥವಾ 20 ಬ್ಯಾಗ್ಗಳನ್ನ ಹೊಲಿಯೋದಿದ್ರೆ ಒಟ್ಟಿಗೆ ಕಟ್ ಮಾಡಿಟ್ಕೊಂಡು ಯಾವ ರೀತಿ ಹೊಲಿಬೇಕು ಅಂತ ಹೇಳಿ ಐಡಿಯಾ ತೋರಿಸಿದ್ದೇನೆ. Thank you friends. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Parvathi Craft Idea ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು.